ಹಾಯ್, ನಾನು Sandeep from Tech in Kannada. ಇದು ವಿನಯ್ ಅಂತ. ಇವನ್ನ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ. ಇವತ್ತು ನಾವು ಈ ವಿಡಿಯೋದಲ್ಲಿ ನೀವು ಕೇಳಿರ್ಬೋದು ಫೈವ್ ಜಿ ಟೆಕ್ನಾಲಜಿ ಆಗಲೇ ಬಂದಿದೆ ಅಂತ. ಈ ಒಂದು ಕ್ವಾಲ್ಕಾಮ್ ಅವರು ಫೈವ್ ಜಿ ಸಪೋರ್ಟ್ ಆಗುವಂಥ ಒಂದು ಚಿಪ್ಸೆಟ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಈ ಒಂದು ಒಂದೊಂದು ಸಿಟಿಗಳಲ್ಲಿ ಆಲ್ರೆಡಿ ಒಂದು ಫೈವ್ ಜಿ ನೆಟ್ವರ್ಕ್ ಅನ್ನ ಲಾಂಚ್ ಮಾಡಿದ್ದಾರೆ. ಫೈವ್ ಜಿ ಮೊಬೈಲ್ ಬಂದಿದೆಯಲ್ಲೋ ಗೊತ್ತಿಲ್ಲ ಇನ್ನು, ಬಟ್ ಫೈವ್ ಜಿ ನೆಟ್ವರ್ಕ್ ಅಂತೂ ಲಾಂಚ್ ಆಗಿದೆ. ನಾವು ಇಂಡಿಯಾದವರು ಈಗಲೂ ಇನ್ನು ಟೂ ಜಿನೇ ಯೂಸ್ ಮಾಡ್ಕೋತಾ ಇದೀವಿ. ಟೂ ಜಿನೇ ಯೂಸ್ ಮಾಡೋದು ಕಷ್ಟ ಆಗಿದೆ ಇಂಡಿಯಾದಲ್ಲಿ ಈಗ. ನೆಟ್ವರ್ಕ್ ಅದರಲ್ಲೂ ಬ್ರೇಕ್ ಆಗುತ್ತೆ. ಮತ್ತೆ ತ್ರೀ ಜಿ ಒಂದು ಲೆವೆಲಿಗಿದೆ ಇಂಡಿಯಾದಲ್ಲಿ. ಮತ್ತೆ ಫೋರ್ ಜಿನ ಈಗೇನೋ ಜಿಯೋ ಬಂದ್ಮೇಲೆ ಎಲ್ಲ ಫೋರ್ ಜಿ ಯೂಸ್ ಮಾಡೋಕೆ ಶುರು ಮಾಡಿದ್ವಿ. ನಮ್ದೇನು ಪ್ರಾಬ್ಲಮ್ ಅಂದ್ರೆ ಇಂಡಿಯಾದಲ್ಲಿ ನಾವು ಫೋರ್ ಜಿ ಯೂಸ್ ಮಾಡ್ತಿರುವಂಥ ಫೋರ್ ಜಿ ಸ್ಪೀಡು ತ್ರೀ ಜಿಲೇ ಬರುತ್ತೆ.
ಬರುತ್ತೆ.
ನಾವು ತ್ರೀ ಜಿ ಫೋರ್ ಜಿ ಏನು ಡಿಫ್ರೆನ್ಸ್ ಆಯ್ತು ಇಂಡಿಯಾದಲ್ಲಿ? ಹಾಗಾದ್ರೆ ನಮಗೆ ನೋಡಿ ಹದಿನೈದು M B P S, fifteen M B P S, ten ಹತ್ತು ಎಂ ಬಿ ಪಿ ಎಸ್, ಹದಿನೈದು ಎಂ ಬಿ ಪಿ ಎಸ್ ಸಿಗುತ್ತೆ.
ಸಿಗಲ್ಲ, ಎಲ್ಲಿ ಸಿಗುತ್ತೆ?
ಅದು ಸಿಗ್ತಿಲ್ಲ ನಮಗೆ four ಜಿಲಿ.
One one or two M B P S ಸಿಗ್ತದೆ.
ಅದು ತ್ರೀ ಜಿಲೇ ಸಿಗುತ್ತೆ. ತ್ರೀ ಜಿ ಸ್ಪೀಡಲ್ಲೇ ಅಷ್ಟು ಸಪೋರ್ಟ್ ಸಿಗುತ್ತೆ. ಇನ್ನು ಫೈವ್ ಜಿ ಬಂದ್ರೆ ನಮ್ಮ ಇಂಡಿಯಾದಾಗ ವರ್ಕ್ ಆಗುತ್ತಾ? ಹ್ಮ್ ಏನನ್ಸುತ್ತೆ ನಿಮಗೆ?
ಮೇನ್ಲಿ ಅದೇ ನೀನು ಹೇಳ್ದಂಗೆ five G capable modem release ಮಾಡಿದ್ದಾರೆ ಕ್ವಾಲ್ಕಾಮ್ ಅವರು. ಸೊ ನೋಡಬೇಕು, ತುಂಬ ಒನ್ ಗಿಗಾಬಿಟ್ ತನಕ ಏನೋ ಡೌನ್ಲೋಡ್ ಸ್ಪೀಡ್ ಇರುತ್ತೆ ಅಂತ. It's blazingly fast. So ಅದು ತುಂಬ ಒಳ್ಳೆ ಟೆಕ್ನಾಲಜಿ. ಇಂಡಿಯಾ ಲೆವೆಲ್ಗೆ ಬಂದರೆ ಫೈವ್ ಜಿ ಗೊತ್ತು ಎಲ್ಲರಿಗೂ. ಈಗ ತ್ರೀ ಜಿ ಓಕೆ, ಸ್ಟಾರ್ಟಿಂಗ್ ಜಿಯೋದೇ ಲಾಂಚ್ ಮಾಡಿದಾಗ ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಇತ್ತು ತುಂಬ ಫಾಸ್ಟಾಗಿ ಇಂಟರ್ನೆಟ್ ಬರುತ್ತೆ ಒನ್ಸ್ ಫೋರ್ ಜಿ ಲಾಂಚ್ ಆದಾಗ ಅಂತ. But that is not the case.
hmm ಹೌದು,
ಯಾಕೆ ನೀನು ನಾವೀಗ ಟ್ರೈ ಮಾಡ್ಬೋದು, ಬೆಳಗಿನ ಜಾವ ಏನೋ ಒಂದು up to six or seven o'clock ಒಂದು ten or fifteen M B P S ಸಿಗುತ್ತೆ.
ಚೆನ್ನಾಗಿ ಸಿಗುತ್ತೆ.
ಅದು ಕೂಡ ನಿನಗೆ ಮ್ಯಾಕ್ಸಿಮಮ್ ಫೋರ್ ಜಿ ಅಥವಾ ಎಲ್ ಟಿ ಇ ಅಲ್ಲ, ಅದ್ರ ಕೇಪಬಿಲಿಟೀಸ್ ಇನ್ನೂ ತುಂಬಾ ಜಾಸ್ತಿ ಇದೆ.
ಹ್ಮ್ ಸಿಗಲ್ಲ. ಹ್ಮ್ ತ್ರೀ ಜಿ ಸ್ಪೀಡೇ ಸಿಗುತ್ತೆ ಅಷ್ಟರಲ್ಲಿ ಫೋರ್ಟೀನು.
ಈ ಸಿಗ ಅಷ್ಟೇ. ಇಂಥ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಇಂಡಿಯಾದಲ್ಲಿ ಫೈವ್ ಜಿ ತುಂಬಾ time ಬೇಕು
Actually three G speed ಅಂದ್ರೆ ನಿಮಗೆ ಟ್ವೆಂಟಿ ನಿಮ್ಗೆ ಒಂದು twenty one M B P S ತನಕ ತ್ರೀ ಜಿನೇ ಅಂತ ಅನ್ಕೋತೀನಿ ನಾನು.
ಅನ್ಕೋತೀನಿ ನಾನು. ಎಕ್ಸಾಕ್ಟ್ ಎಕ್ಸಾಕ್ಟ್ ಆಗಿ ಸ್ಪೀಡ್ಸ್ ಗೊತ್ತಿಲ್ಲ, ಬಟ್
ಈಗ ನಾವು ಫೈವ್ ಜಿ ಟೆಕ್ನಾಲಜಿ ಅಂತ ಅಂದ್ರೆ one G B per second ಅಂತ ಅಂದ್ರೆ ನಿಮ್ಗೆ ಹೇಳ್ಬೇಕು ಅಂದ್ರೆ ಜಿ ಬಿ ಪಿ ಎಸ್ ಅಂದ್ರೆ ನಿಮ್ಗೆ ಒಂದು ಮೂವಿನ ಡೌನ್ಲೋಡ್ ಮಾಡೋದಕ್ಕೆ ಏಳ್ನೂರು ಎಂ ಬಿ ಇರುವಂತ ಒಂದು ಮೂವಿನ ನೀವು ಡೌನ್ಲೋಡ್ ಮಾಡೋದಕ್ಕೆ ಒಂದು ಮೂರ್ ನಾಲ್ಕು ಸೆಕೆಂಡ್ ಆದ್ರೂ ಬೇಕಾಗುತ್ತೆ. ಮೂರ್ ನಾಲ್ಕು ಸೆಕೆಂಡ್ ಅಲ್ಲಿ ನೀವು ಒಂದು ಮೂವಿನ ಡೌನ್ಲೋಡ್ ಮಾಡ್ಬೋದು. ಅಷ್ಟು ಸ್ಪೀಡ್ ಇರುತ್ತೆ ಒಂದು ಜಿ ಬಿ ಪಿ ಎಸ್ ಅಂತ ಅಂದ್ರೆ.
ಅಂದ್ರೆ
ಅದು ನನ್ಗೇನೋ ಇಂಡಿಯಾದಲ್ಲಿ ಬರುತ್ತೆ ಅಷ್ಟು ಸ್ಪೀಡು ಅಂತ. ಈಗ ನನ್ಗೆ ಇನ್ನೊಂದು ಡೌಟ್ ಇದೆ, ಅಷ್ಟು ಓಕೆ ಸ್ಪೀಡ್ ಕೊಟ್ಟರು ನಮಗೆ, ಅದರಲ್ಲಿ ನಿಮಗೆ two hundred M B P S ಎಲ್ಲ ಡೌನ್ಲೋಡ್ ಆಗುತ್ತೆ ಅನ್ಕೋ, ಆಯ್ತಾ? Two hundred M B P S per second ಇನ್ನೂರು ಎಂ ಬಿ ಡೌನ್ಲೋಡ್ ಆಗುತ್ತೆ ಅಂದ್ರೂ ನಾವು ಒಂದು ಪೆನ್ ಡ್ರೈವ್ ಕಾಪಿ ಮಾಡಿದ್ರೆ ಹದ್ ಹದಿನೈದು ಎಂ ಬಿ ಪಿ ಎಸ್ ಅಲ್ಲಿ ಕಾಪಿ ಆಗುತ್ತೆ. ಇನ್ನು ಡೌನ್ಲೋಡ್ ಸ್ಪೀಡ್ ಇನ್ನೂರು two hundred M B P S ಕೊಟ್ಟು ಏನು ಯೂಸು?
ಹಾ ಅದಿ ಅದಕ್ಕೇನೆ ಈಗ ಒಂದು ಯಾವುದೇ ಒಂದು ಏನೋ ಒಂದು ಕಂಡಿಡಿದ್ರೆ ಅದನ್ನ ಅಪ್ಲೈ ಮಾಡುವಂತ ಹಾರ್ಡ್ವೇರ್ನು ಸಪೋರ್ಟ್ ಹಾರ್ಡ್ ಅಲ್ಲಿ ಅಲ್ಲೇ there wear manufacture ಕಮ್ಮಿ.
ಹಾರ್ಡ್ವೇರ್ ಬೇಕು. ಹೌದು,
ಈಗ ಅಡ್ವಾನ್ಸ್ಡ್ ಎಲ್ ಟಿ ಇ ಅನ್ನೋದು ಒಂದು ಟೆಕ್ನಾಲಜಿ, ಓಕೆನಾ? ಫೈವ್ ಜಿ ಅದನ್ನ ಕೇಪಬಿಲಿಟಿನ ತರಬೇಕಂತಾನೆ ಕ್ವಾಲ್ಕಾಮ್ ಅವರು ಕೇಪಬಲ್ ಮಾಡೆಮ್ ತರ್ತಾ ಇದ್ದಾರೆ.
ಹುವಾಯಿ ಅವ್ರು ತಾನೆ? ಹುವಾಯಿ ಅವ್ರೇನೋ ಮ್ಯಾನುಫ್ಯಾಕ್ಚರ್ ಎಲ್ ಟಿ ಜೆಡ್ ಟಿ ಏನೋ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಆಲ್ರೆಡಿ ಅಂತ ಕೇಳಿ ಬಂದೆ ನಾನು.
ಸಿ ಅದು ಎರಡು ಮೂರು ಇದೆ ಅನ್ಸುತ್ತೆ. ನೆಟ್ ನೆಟ್ ಫಿಯರ್ ಅಂತ, ನೆಟ್ ಗಿಯರ್ ಅಂತಾನೆ ಒಂದಿದೆ, ಮತ್ತೆ ಇವ್ರೊಬ್ರು ಇದ್ದಾರೆ, ಕ್ವಾಲ್ಕಾಮ್ ಒಬ್ರು ಇದ್ದಾರೆ.
ಹ್ಮ್ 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 ಹ್ಮ್
ಸೊ ಅವರು ಟೆಕ್ನಾಲಜಿ ಒಬ್ರು ಆ ಟೆಕ್ನಾಲಜಿನ ಬಿಲ್ಡ್ ಮಾಡಿ ಅಷ್ಟು ಕೇ ಅಷ್ಟು ಕೇಪಬಲ್ ಇರುವಂತ ಹಾರ್ಡ್ವೇರ್ನ ಬಿಲ್ಡ್ ಮಾಡ್ತಾರೆ.
ಇವ್ರು ಮಾಡೆಮ್ ಬಿಲ್ಡ್ ಮಾಡ್ತಾರೆ, ಹುವಾಯಿ Z ಅವರು ಮಾಡೇ ಬಿಲ್ಡ್ ಮಾಡ್ತಾರೆ ಬಿಲ್ಡ್ ಮಾಡ್ತಾರೆ. ನೋಡ್ಬೇಕು, ಇಂಡಿಯಾದಲ್ಲಿ ಇದು ವರ್ಕ್ ಆಗ ಇನ್ನು ನನ್ನ ಪ್ರಕಾರ ಇನ್ನೂ ಒಂದು ಹತ್ತು ವರ್ಷ ಆದ್ರೂ ಆಗಲ್ಲ.
ಇಂಡಿಯಾ ಈ ಈಗ
ನಾ ಫೋರ್ ಜಿ ಲಾಂಚ್ ಆಗ್ಬಿಟ್ಟು ಎಷ್ಟು ವರ್ಷ ಆಗಿದೆ ಗೊತ್ತಾ ಆಕ್ಚುಲಿ? ಹಾ, ಏನಿಲ್ಲ ಅಂದ್ರೂ ಹತ್ತು ಹತ್ತು ವರ್ಷ ಹಿಂದೆನೆ ಫೋರ್ ಜಿ ಲಾಂಚ್ ಆಗಿದೆ.
ಹತ್ತು ವರ್ಷ ಇನ್ನು ಇನ್ನೂ ನಾವು ಫೋರ್ ಜಿ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿಲ್ಲ mainly
ನಾವು ಇಂಡಿಯಾದಲ್ಲಿ ಈಗ ನೋಡ್ತಿದೀವಿ four G, ಓ four G four G four G ಅಂತಿದೀವಿ. ಫೋರ್ ಜಿ ಎಕ್ಸ್ಪೀರಿಯನ್ಸ್ ನಾವು ಮಾಡೋಕ್ಕಾಗಿಲ್ಲ. four G four G ನಿಮಗೆ ಹತ್ತತ್ರ two hundred M B P S ತನಕ ನಾವು ಫೋರ್ ಜಿಲೇ ಬರಬೇಕು ಎಲ್ ಟಿ ಇಲಿ.
ಇಂಡಿಯಾ ಇಂಡಿಯಾದಲ್ಲಿ ಏನ್ ಪ್ರಾಬ್ಲಮ್ ಗೊತ್ತಾ? ಇಂಡಿಯಾದಲ್ಲಿ ಮೈನ್ ಪಾಪ್ಯುಲೇಷನ್ ತುಂಬಾ ಅಲ್ವಾ, ಕಂಜೆಷನ್ ತುಂಬಾ ಆಗುತ್ತೆ. ನಿಮ್ಗೆ ಅವ್ರ ಕೊಡಕ್ಕಾಗಲ್ಲ, ತುಂಬಾ ಇನ್ವೆಸ್ಟ್ ಮಾಡಬೇಕು, ಟೆಲ್ಕೋಸ್ ತುಂಬಾ ಇನ್ವೆಸ್ಟ್ ಮಾಡ್ಬೇಕು ಗೊತ್ತು.
ಹೌದು.
ಅವ್ರು ಅವರಷ್ಟು ದುಡ್ಡು ತಿನ್ನೋರು ಯಾರು ಇಲ್ಲ. ಅವರು ತುಂಬಾ ಇನ್ವೆಸ್ಟ್ ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಮಾಡಿ, ನಮ್ಮ ಇಷ್ಟು we are country of one billion people ನಾವು.
ಇನ್ನೊಂದೇನು ಗೊತ್ತಾ
ಸೊ ಹಂಗೆ ಮಾಡದೆ ಅವರು ಇನ್ವೆಸ್ಟ್ ಮಾಡಕ್ ರೆಡಿ ಇಲ್ಲ.
ಇನ್ನೊಂದೇನು ಗೊತ್ತಾ ಇನ್ನೊಂದೇನು ಗೊತ್ತಾ ಈಗ ಜಿಯೋ ಫ್ರೀಯಾಗಿ ಕೊಡ್ತಿರೋದು ಫೋರ್ ಜಿ ಯೂಸ್ ಮಾಡ್ತಿದೀವಿ. ಇನ್ನ ಇಲ್ಲಾಂದ್ರೆ ಯಾರು ರೀಚಾರ್ಜ್ ಮಾಡ್ಸ್ಕೊಂಡಿದ್ದ ಯಾವಾಗಾರು ಫೋರ್ ಜಿಗೆ? ಅಷ್ಟು ದುಡ್ಡು ಕೊಟ್ಬಿಟ್ಟು ರೀಚಾರ್ಜ್ ಮಾಡ್ಸ್ಕೊ ಏರ್ಟೆಲ್ ಯಾರು ಫೋರ್ ಜಿ ರೀಚಾರ್ಜ್ ಮಾಡಕ್ಕಾಗತ್ತಾ?
ಈಗ ನಾವೇನ್ ಏನ್ ಮಾಡ್ತೀವಿ, ಟೂ ಜಿ ಇಲ್ಲ ತ್ರೀ ಜಿನೇ ಸಾಕಪ್ಪ, ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಯಾರು ಯೂಸ್ ಮಾಡ್ತಾರೆ?
ಸಾಕಪ್ಪ ಅಂತ ಅನ್ಕೋತಿದ್ವು. ಈಗ ಜಿಯೋ ಇರೋದಕ್ಕೆಲ್ಲ ಫೋರ್ ಜಿ ಮುಖ ನೋಡ್ತಿದೀವಿ ನಾವು.
ಸೊ ಅದೇ ಇಲ್ಲಾಂದ್ರೆ
ಇಲ್ಲಾಂದ್ರೆ ದೇವ್ರನ್ನ ಯಾರು ನೋಡ್ತಿರ್ಲಿಲ್ಲ ಫೋರ್ ಜಿ ಮುಖನ.
ಸೊ ಅದೇ ಆ ಚಾಲೆಂಜ್ ಲೈಸ್ ಅದೇನೆ, ಕಡಿಮೆ ದುಡ್ಡಿಗೆ ಅಫೋರ್ಡಬಲ್ ಸ್ಪೀಡ್ಸ್ ಕೊಡೋದೇನೆ ಅವ್ರಿಗೆ ಚಾಲೆಂಜು.
ಏನೋ ಆಲಿಬಾಬಾನು ಏನೋ ಫ್ರೀಯಾಗಿ ಇಂಟರ್ನೆಟ್ ಬರ್ತಾರಂತ.
ಫ್ರೀ ಇಂಟರ್ನೆಟ್ ಕೊಡ್ತಾ ಇದಾರಂತೆ, ಬರ್ಲಿ ಬರ್ಲಿ ಎಲ್ಲ ಬರ್ಲಿ.
ಬರ್ಲಿ ಬರ್ಲಿ, ಎಲ್ಲ ಬರ್ಲಿ, ಫ್ರೀಯಾಗೆ ತಗೊಳ್ಳೋಣ.
ಆದ್ರೆ ಒಂದ್ ಕಡೆ ನಿನ್ಗೆ ತಪ್ಪಾಗಿ ಹೋಗಿದ್ದು ಎಲ್ಲಿ ಅಂದ್ರೆ, ಫೇಸ್ಬುಕ್ ಅವರು ಇಂಟರ್ನೆಟ್ ಡಾಟ್ ಆರ್ಗ್ ಅಂತ ಕೊಡೋಕೆ ಟ್ರೈ ಮಾಡಿದ್ರು.
ಹೌದು ಹೌದು ಹೌದು. ನನ್ನ ಪ್ರಕಾರ ಏನು ಅನಿಸುತ್ತೆ ಗೊತ್ತಾ, ಈಗ ನೋಡು, ಇಂಟರ್ನೆಟ್ ಡಾಟ್ ಆರ್ಗಿಗೆ ಫೇಸ್ಬುಕ್ ಫ್ರೀ ಇಂಟರ್ನೆಟ್ ಅಂತ ನೋಟಿಫಿಕೇಶನ್ ಬರ್ತಿತ್ತಲ್ಲ ನಿಮಗೆ, ಅದಕ್ಕೆ ರಿಲಯನ್ಸ್ ಅವರು ಸಪೋರ್ಟ್ ಮಾಡಿದ್ರು. ಆ ರಿಲಯನ್ಸ್ ಅವರೇ, ಆ ಜಿಯೋ ಅವರೇ ಏನಾದ್ರು ಅದಕ್ಕೂ ಇದಕ್ಕೂ ಇದು ತಗೊಂಡ್ಬಿಟ್ಟು ಏನಾದ್ರು ಮಾಡ್ತಿದಾರ ಅಂತ ನನಗೆ ಅನ್ಸುತ್ತೆ. ಏನಾದ್ರು ಅದಕ್ಕೋಸ್ಕರ ಫ್ರೀ.
ಇಲ್ಲ, ಫೇಸ್ ಇಂಟರ್ನೆಟ್ ಡಾಟ್
ಇನ್ನೊಂದೇನಾಗಿದೆ ಗೊತ್ತಾ, ಈ ಜಿಯೋ ಯೂಸ್ ಮಾಡಿದ್ಮೇಲೆ, ಜಿಯೋ ಬಂದ ಮೇಲೆ ಫೇಸ್ಬುಕ್ ಅವರಿಗೆ ರೆವಿನ್ಯೂ ತುಂಬಾ ಇಂಡಿಯಾದಿಂದ ಜಾಸ್ತಿ ಆಗಿದೆ.
ಬರೀ ಫೇಸ್ಬುಕ್ ಅಂತ ಅಲ್ಲ, ಯೂಟ್ಯೂಬಿಗೆ ಸಬ್ ಯೂಟ್ಯೂಬ್ ಅವ್ರ ಸಬ್ಸ್ಕ್ರಿಪ್ಷನ್ ಜಾಸ್ತಿ ಆಗಿರುತ್ತೆ, ಯಾವುದೇ ಆನ್ಲೈನ್ ಸ್ಟ್ರೀಮಿಂಗ್ ಹಾಟ್ಸ್ಟಾರ್ ಆಗಿರ್ಬೋದು, ಇದರಿಂದ ಬೆನಿಫಿಟ್ ಮಾಡ್ತಾ ಇರೋರು ತುಂಬಾ ಜನ ಇದ್ದಾರೆ.
ಹ್ಮ್
ಸೊ ಅದೇ ನೋಡ್ಬೇಕು.
ನೋಡಬೇಕು ಯಾವ ರೀತಿ ಒಂದು four G four G five G five G technology ಯಾವ ರೀತಿ ಒಂದು ಇಂಡಿಯಾದಲ್ಲಿ ವರ್ಕ್ ಆಗುತ್ತೆ ಅಂತ ನಾವು ಕಾದ್ ನೋಡಬೇಕು. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಏನಾದರೂ ಈ video ಇಷ್ಟ ಆಗಿದೆ ಅಂತ ಲೈಕ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ. ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.